ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ. ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ನೌಕರರು ನಿವೃತ್ತಿ ಹೊಂದಿದಾಗ ಮಾಸಿಕ ಪಿಂಚಣಿ ನೀಡುವುದು, ಕರ್ತವ್ಯದಲ್ಲಿರುವ ನೌಕರರಿಗೆ ಗಳಿಕೆ, ರಜಾ ನಗದೀಕರಣ, ವೈದ್ಯಕೀಯ 17%ರಷ್ಟು ಮಧ್ಯಂತರ ಪರಿಹಾರ ಮಂಜೂರು ಸೌಲಭ್ಯ ನೀಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸುತ್ತೂರು ಶ್ರೀಗಳ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಿ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಶಿವಬಸಪ್ಪ ಸವದತ್ತಿ, ಕಾರ್ಯಾಧ್ಯಕ್ಷ ಶೇಖ್ ಅಲಿ, ರಾಜ್ಯಾಧ್ಯಕ್ಷ ಹನುಮಂತಪ್ಪ, ಉಪಾಧ್ಯಕ್ಷ ಎಂ ಮಹದೇವ್, ಮೈಸೂರು ಜಿಲ್ಲಾಧ್ಯಕ್ಷ ಶಿವಕುಮಾರ್, ಚಾಮರಾಜನಗರ ಜಿಲ್ಲಾಧ್ಯಕ್ಷ ರಾಜು ಬಸವಣ್ಣ ಸೇರಿದಂತೆ ಇತರೆ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ.
ಟೋಟಲ್ 23,000 ಜನದಲ್ಲಿ ಆಲ್ರೆಡಿ 10,000 ಜನ ಮರಣ ಹೊಂದಿದ್ದಾರೆ. 13,000 ಜನ, ಇದರಲ್ಲಿ 7,000 ಜನ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು 5,000 ಜನ ನಿವೃತ್ತಿ ಹೊಂದು ಅವರಿಗೆ ಜೀವನ ಉಪಯೋಗ ಯಾವುದೇ ಥರದಲ್ಲಿ ಸರ್ಕಾರ ನಮಗೆ ಕೊಟ್ಟಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ವಿ, ಆದರೂ ನಮ್ಗೆ ಇನ್ನೂ ಇದಾಗಿಲ್ಲ. ಸುತ್ತೂರು ಸ್ವಾಮಿ ಹತ್ರ ಬಂದು ಮನವಿ ಬೇಡ್ಕೊಂಡು ನಮ್ಮನ್ನು, ನಮ್ಮ ಕಷ್ಟನ ಬೇಡಿಕೆಗೆ ಭರಿಸಬೇಕು ಅಂತ ನಾವು ಕೋರ್ಕೊಂಡು ಬಂದಿದ್ದೀವಿ.
ಆಗಲಿಲ್ಲ ಅಂತಂದರೆ ನಿಮ್ಮ ಮನೆ
ಏನಾದ್ರು ನಮ್ಮ ಸರ್ಕಾರ ನಮಗೆ ಸ್ಪಂದಿಸಲಿಲ್ಲ ಅಂದರೆ ವಿಧಾನಸೌಧ ಇಡೀ ಎಲ್ಲ ಇರೋ ಕುಟುಂಬಗಳೆಲ್ಲ ಒಂದು ಮುತ್ತಿಗೆ ಆಗೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ಮಹಾದೇವ್, ಮೀನುಗಾರಿಕೆ ಇಲಾಖೆ ರಾಜ್ಯ ಉಪಾಧ್ಯಕ್ಷರು.